ನನ್ನೊಂದು ಆಸೆ, ಇದನ್ನೂ ಅನೇಕ ಕಡೆಗಳು ಹೇಳ್ತೀನಿ, ಮತ್ತೆ ಹೇಳ್ತೀನಿ, ಇಂಥ ಸಂಘಟನೆಗಳು ಸುಮ್ಮನೆ ನಮ್ಮ ನಮ್ಮ ಊರಲ್ಲಿರುವ ಸೈನಿಕರ ಪಟ್ಟಿ ಮಾಡೋಣ, ಯಾರು ಸರ್ವ್ ಮಾಡ್ತಿದಾರಲ್ಲಿ ಅಂತ. ಅವ್ರು ರಜೆಗೆ ಬಂದಾಗ ಇಂಥ ದಿವಸ ಬರ್ತಾರೆ ಅಂದರೆ ರೈಲ್ವೆ ಸ್ಟೇಷನ್ಗೆ ಹೋಗಿ ಅವ್ರನ್ನ ರಿಸೀವ್ ಮಾಡ್ಕೊಂಡು ಮನೆ ತನಕ ಹೋಗಿ ಅವ್ರದ್ದೊಂದು ಸುಟ್ಕೇಸ್ ಇಟ್ಟು ಬಂದರೆ ಎಂಥ ಖುಷಿ ಆಗುತ್ತೆ ಅವ್ರಿಗೆ. ಅವ್ರು ರಜೆ ಮುಗಿಸಿ ವಾಪಸ್ ಹೋಗ್ತಾ ಇದ್ದಾರೆ, ನಮ್ಮ ನಮ್ಮ ಕಾರ್ಗಳಲ್ಲಿ ಅವರು ಸೂಟ್ ಕೇಸ್ ಇಟ್ಕೊಂಡು ಮಾತಾಡ್ತಾ ಹೋಗ್ರಿ, ತಲೆ ಕೆಡಿಸ್ಕೋಬೇಡ, ನಾವು ಇರ್ತೀವಿ ಇಲ್ಲಿ, ನೀನು ನೆಮ್ಮದಿಯಾಗಿ ಡ್ಯೂಟಿ ಮಾಡು, ನಿನ್ನ ತಾಯಿ ಬೇರೆ ಅಲ್ಲ, ನನ್ನ ತಾಯಿ ಬೇರೆ ಅಲ್ಲ, ನಿನ್ನ ಪತ್ನಿ ನನ್ನ ಸಹೋದರಿ ಇದ್ದಂಗೆ, ನಿನ್ನ ಮಕ್ಕಳ ಬಗ್ಗೆ ನೀನು ಚಿಂತೆ ಮಾಡಬೇಡ, ನೆಮ್ಮದಿಯಾಗಿ ನೀನು ಬಾರ್ಡರ್ನಲ್ಲಿ ಡ್ಯೂಟಿ ಮಾಡು, ಏನೇ ಇದ್ದರೂ ನಮಗೊಂದು ಫೋನ್ ಮಾಡು, ತಗೋ ಫೋನ್ ನಂಬರು ಅಂತ ಕೊಟ್ಟು ಅವ್ರನ್ನ ರೈಲ್ವೆ ಸ್ಟೇಷನ್ ತನಕ ಬಿಟ್ಟು ಟ್ರೈನ್ ಹತ್ತಿಸಿ ಬಂದರೆ ಅದು ಎಷ್ಟು ನೆಮ್ಮದಿಯಿಂದ ಹೋಗ್ತಾರಲ್ಲ ಅವರು. ಒಂದು ಸಮಾಜವಾಗಿ ಸಮಾಜದ ಜವಾಬ್ದಾರಿ ಅಲ್ಲ ಇದು ಮಾಡಬೇಕಾದಂಥದ್ದು. ನಿಮ್ಮ ಅಕ್ಕಪಕ್ಕದಲ್ಲಿ ಯಾವುದೋ ಒಂದು ಸೈನಿಕನ ಮನೆ ಇದೆ, ಸೈನಿಕನ ತಂದೆ ತಾಯಿ ಹೆಂಡತಿ ಮಕ್ಕಳು ಅಲ್ಲಿದ್ದಾರೆ, ಆತ ಡ್ಯೂಟಿ ಮಾಡೋದಕ್ಕೆ ಹೋಗಿದ್ದಾನೆ. ಸಾಯಂಕಾಲ ತರಕಾರಿ ತರಕ್ಕಂತ ಹೋಗ್ತಿರುವಾಗ ಏನಾದ್ರು ತಗೊಂಡು ಬರಲ್ಲ ಅಂತ ಒಂದು ಮಾತು ಕೇಳಿ ನೋಡಿ, ಹೆಂಗಾಗುತ್ತ ಆ ಫ್ಯಾಮಿಲಿಗೆ? ಏನಾರು ತರಬೇಕಾ ಒಂದು ಮಾತು ಕೇಳಿ ನೋಡಿ. ಎಲ್ಲರ ಕುಟುಂಬಗಳು ಎದುರಿಸುವ ಸಾಮಾನ್ಯ ಸಮಸ್ಯೆಗಳನ್ನು ಅವರ ಕುಟುಂಬಗಳು ಎದುರಿಸ್ತಾ ಇರ್ತವೆ. ಅವ್ರ ಮನೆ ಮುಂದೆ ಅವನು ಬಂದು ಕಸ ಹಾಕಿ ಹೋಗ್ತಾನೆ, ಕರೆಂಟ್ ಬಿಲ್ ಏನೋ ಮೀಟ್ರ್ ಹಾಳಾಗಿರುತ್ತೆ, ಅವ್ರ ಮಕ್ಕಳು ಸ್ಕೂಲ್ ಅಡ್ಮಿಷನ್ ಸಿಗ್ತಿರ್, ಎಲ್ಲ ಸಮಸ್ಯೆಗಳು ಇರ್ತವೆ. ಆ ಸಮಸ್ಯೆಗಳನ್ನು ನಾವು ಹಂಚಿಕೊಂಡು ಪರಿಹಾರ ಮಾಡಿದ್ರೆ ನಾನು ಸರಿಯಾದ ಸಮಾಜಕ್ಕಾಗಿ ದುಡಿತಾ ಇದ್ದೀನಿ ಅನ್ನೋ ಸಮಾಧಾನ ಆ ಸೈನಿಕನಿಗೆ ಇರುತ್ತೋ ಇರೋದಿಲ್ವೋ? ಸರಿಯಾದ ಸಮಾಜಕ್ಕಾಗಿ, ಉತ್ತಮ ಸಮಾಜಕ್ಕಾಗಿ ನಾನು ದುಡಿತಾ ಇದ್ದೀನಿ ಅನ್ನುವ ಸಮಾಧಾನ ಆ ಸೈನಿಕನಿಗಿರುತ್ತೆ. ಅಂಥದ್ದೊಂದು ಸಮಾಧಾನ, ನೆಮ್ಮದಿಯನ್ನು ಕೊಡುವ ಜವಾಬ್ದಾರಿ ನಮ್ಮದು. ಇಲ್ಲಿ ಹೆಂಗಾಗುತ್ತೆ ಅಂದರೆ, ಯುದ್ಧದಂಥ ಕಾಲ ಬಂದಾಗ ಸೈನ್ಯ ಸೈನಿಕರ ಬಗ್ಗೆ ವಿಪರೀತ ಅಂದರೆ ವಿಪರೀತ ಪ್ರೀತಿ, ಅಭಿಮಾನ ಎಲ್ಲವೂ ಆಗುತ್ತೆ. ಅದಾದ ನಂತರ ಮುಗೀತು ಕತೆ. ರವಿ ಬೆಳಗೆರೆ ಹೇಳ್ತಾ ಇದ್ರು ಒಂದ್ಸಲ, ಟ್ರೈನ್ನಲ್ಲಿ ಒಬ್ಬ ಸೈನಿಕ ರಜೆಗೆ ಬರ್ತಾ ಇದ್ದಾನೆ, ಅವನು ಬೇಗ ಟ್ರೈನ್ ಹತ್ತಿದ್ದಾನೆ, ಬರ್ತ್ನಲ್ಲಿ ಮಲ್ಕೊಂಡಿದ್ದಾನೆ, ಪಕ್ಕದಲ್ಲಿ ಸೂಟ್ಕೇಸ್ ಇಟ್ಕೊಂಡು. ಇನ್ಯಾರೋ ಒಬ್ಬ ವ್ಯಾಪಾರಿ ಅವನು ಬರ್ತದ, ಅವನು ಬುಕ್ ಮಾಡಿರೋದು, ಅವನ್ನ ತಿವಿದು ಎಬ್ಬಿಸಿ ಹೇಳ್ತಾನೆ, ಏ ನೀಚೆ ಸೋಜಾವ್ ಮೇರಾಯ್ ಅಂತ. ಪಕ್ಕದಲ್ಲಿದ್ದವನು ಹೇಳದಂತೆ, ಅಗರ್ ಯೇ ಸರಹದ್ ಪೇ ಜಾಕೆ ನೀಚೆ ಸೋ ಜಾಯೇಗಾ ತೋ ನೀಂದ್ ಹರಾಮ್ ಹೋ ಜಾಯೇಗಿ ತುಮಾರಿ ಅಂತ.
ರಜೆಗೆ ಬರ್ತಾ ಇರೋ ಒಬ್ಬ ಸೈನಿಕನಿಗೆ ಟ್ರೈನ್ನಲ್ಲಿ ಒಂದು ಬರ್ತ್ ಬಿಟ್ಟು ಕೊಡೋಕ್ಕೆ ಆಗದೇ ಇರುವಷ್ಟು, ಅದನ್ನ ಏನಂತಾರೆ ಅಂದರೆ, ಅಷ್ಟು ದಡ್ಡು ಬಿದ್ದೋದ ಸಮಾಜ ಆಯ್ತಾ ನಮ್ಮದು? ಅಂಥ ಸಮಾಜ ಆಗ್ಬಿಡ್ತಾ? ಸೈನ್ಯ, ಸೈನಿಕ, ಆತನ ಬಲಿದಾನ, ಆತನ ಶ್ರಮದ ಮೇಲಿನ ಪ್ರೀತಿ ಸದಾಕಾಲವೂ ಹಿಂಗೆ ಮುಂದಿರಲಿ, ಹಿಂಗೆ ಮುಂದುವರಿಬೇಕು ಅನ್ನುವ ಕಳಕಳಿಯಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ಆ ಕಳಕಳಿಯಿಂದ 8:30ಗೆ ನಾನು ಲೈವ್ನಲ್ಲಿ ಬರಲಿಲ್ಲ ಅಂದ್ರೆ ನಮ್ಮಮ್ಮ 20 ಫೋನ್ ಮಾಡ್ತಾರೆ ರೀ ನನಗೆ. ಹುಷಾರಾಗಿದೆಯಾ ತಾನೇ, ಏನಾಯಿತು, 20 ಫೋನ್ ಮಾಡ್ತಾರೆ ನನಗೆ. 5 ಗಂಟೆಗೆ ಬರಲಿಲ್ಲ ಅಂದ್ರೆ ಓಕೆ, ಏನೋ ಬ್ಯುಸಿ ಇರ್ಬೋದು. 7 ಗಂಟೆ, 8:30ಗೆ ಮಾತ್ರ ಬರ್ಬೇಕು ನನ್ನ ನಮ್ಮಂಗೆ ಅಟ್ಟೆ. ಅವರಮ್ಮ ಅವು ಮನೇಲಿ ಕೂತಿದ್ದಾರಲ್ಲ, ಸಾವಿರಾರು ಕಿಲೋಮೀಟರ್ ದೂರದಲ್ಲಿ ಎಲ್ಲೋ ಕಾಶ್ಮೀರ, ಅಲ್ಲಿ ದಿನ ಬೆಳಗಾರ ಸುದ್ದಿ ನೋಡ್ತಾರಲ್ಲಿ, ಬಾಂಬ್ ಬ್ಲಾಸ್ಟ್ ಆಯ್ತಂತೆ, ಗುಂಡು ಹೊಡೆದ್ರಂತೆ. ಅಂಥ ಜಾಗಕ್ಕೆ ಮಗನನ್ನು ಕಳಿಸಿರುವಂಥ ಆ ತಾಯಿಯ ಕಥೆ ನೋಡಿ. ದಿನಾರ ಸಾಯಂಕಾಲ 6:30ಗೆ ಬರೋ ಗಂಡ 7:30 ಆದರೂ ಬರಲಿಲ್ಲ ಅಂದರೆ ಮನೇಲಿ ಕೂತ್ಕೊಂಡ್ರೆ, ಆಫೀಸ್ ಮುಗಿಸಿ ಬರ್ತಾ ಇರುವ ಗಂಡ ಬರಲಿಲ್ಲ ಅಂದರೆ ಮನೇಲಿ ಕೂತ್ಕೊಂಡ್ರೆ ಹೆಂಡ್ತಿಗೆ ಟೆನ್ಷನ್ ಆಗುತ್ತೆ. ಆ ಸೈನಿಕನ ಹೆಂಡತಿ ಮನೇಲಿ ಕೂತ್ಕೊಂಡಿರ್ತಾರಲ್ಲ, ಅವ್ರ ಕತೆ ನೋಡಿ. ಅಲ್ಲಿ ಏನಿದೆ ಗೊತ್ತಿಲ್ಲ, ಏನಾಗ್ತಿಲ್ಲ ಗೊತ್ತಿಲ್ಲ. ಆ ಕುಟುಂಬವನ್ನು ಪೊರೆಯುವ ಜವಾಬ್ದಾರಿ ಸಮಾಜದ್ದಾಗಬೇಕು ಅಂತ ಹೇಳ್ತಾ ಇದ್ದೇನೆ ನಾನು. ಆ ಕುಟುಂಬವನ್ನು ಪೊರೆಯುವ ಜವಾಬ್ದಾರಿ ಸಮಾಜದ್ದಾಗಬೇಕು. ಅವರ ಅನುವು ಆಪತ್ತುಗಳಿಗೆ ಒದಗಿ ಬರಬೇಕಾಗಿರುವಂಥದ್ದು ಸಮಾಜ. ಆವಾಗ ಮಾತ್ರ ಆ ಸೈನಿಕ ಗಡಿಯಲ್ಲಿ ನಿಂತ್ಕೊಂಡು ನೆಮ್ಮದಿಯಾಗಿ ಡ್ಯೂಟಿ ಮಾಡೋದಕ್ಕೆ ಸಾಧ್ಯ ಆಗೋದು. ಅಂಥದ್ದೊಂದು ಸಮಾಜ, ಆ ವ್ಯವಸ್ಥೆಯನ್ನು ನಾವು ಕಲ್ಪಿಸಬೇಕಾಗಿದೆ. ಅಂಥದ್ದೊಂದು ಸೆನ್ಸಿಟಿವಿಟಿಯನ್ನು ನಾವು ಬೆಳೆಸ್ಕೊಳ್ಳಬೇಕಾಗಿರೋದು ಅದು. ಇಷ್ಟೆಲ್ಲ ಯೋಧರು ಹುತಾತ್ಮರಾದ್ರಲ್ಲ, ಇಲ್ಲಿ ಕುತ್ಕೊಂಡಿದಾರಲ್ಲ ಇವರು, ಇವ್ರ ಮಗ ತೀರ್ಕೊಂಡ್ರು. ನನಗೆ ಮಗನ ಆ ಡ್ಯೂಟಿ ಬೆನಿಫಿಟ್ನಲ್ಲೂ ಕೂಡ ಆಂಬ್ಯುಲೆನ್ಸ್ ಮಾಡಿ ಕೊಡ್ತಾರೆ ಅಂದ್ರೆ ಇದು ಏನನ್ಲಿ ರೀ ನಾವು ಅವ್ರಿಗೆ? ಹಾಂ, ಇವತ್ತು ಕರೆದ್ವಿ, ಸನ್ಮಾನ ಮಾಡಿದ್ವಿ, ಎಲ್ಲ ಆಯಿತು. ಇನ್ನು 2 ತಿಂಗಳಾದ್ಮೇಲೆ ಊಟ ಆಯ್ತಾ ಅಂತ ಅವ್ರು ಯಾರು ಕೇಳ್ತಾರ ಅಕ್ಕಪಕ್ಕದಲ್ಲಿರೋರು? ಮತ್ತೆ ಅವರ ಕಷ್ಟ ಅವರದ್ದು, ಅವರ ಶ್ರಮ ಅವರದ್ದು, ಅವ್ರು ಯಥಾ ಪ್ರಕಾರದ ಜೀವನವನ್ನು ಮಾಡ್ಕೊಂಡು ಹೋಗ್ಬೇಕು. ಪ್ರತಿಯೊಬ್ಬ ಹುತಾತ್ಮ ಯೋಧನ ತಂದೆ ತಾಯಿ ಯೋಚನೆ ಮಾಡ್ತಾರೆ ಅದನ್ನು. ನನ್ನ ಮಗ ಮಿಲಿಟ್ರಿಗೆ ಹೋಗಿರಲೇ ಇಲ್ಲ, ಹೋಗಿರದೇ ಇದ್ದಿದ್ರೆ, ಇಲ್ಲೇ ಇದ್ದು ಏನೋ ಕೆಲಸ ಮಾಡ್ಕೊಂಡಿದ್ದಿದ್ರೆ ನಮ್ಮ ಜೊತೆಗಿರ್ತಿದ್ದ, ನನಗೆ ಹುಷಾರಿಲ್ಲ ಅಂದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಿದ್ದ, ಕೊನೆಗಾಲದಲ್ಲಿ ನನಗತ್ತು ತನ್ನ ಹಾಕಿ ಸಾಕ್ತಿದ್ದ. ಪ್ರತಿ ಸೈನಿಕನ ತಂದೆ ತಾಯಿ ಅದನ್ನು ಯೋಚನೆ ಮಾಡ್ತಾರೆ. ಆ ಯೋಚನೆ ಸಾಧ್ಯ ಆದಷ್ಟು ಕಡಿಮೆಯಾಗುವಂತೆ ನೋಡಿಕೊಳ್ಳಬೇಕಾದದ್ದು ನಮ್ಮಂಥವ್ರ ಜವಾಬ್ದಾರಿ, ನಿಮ್ಮಂಥವ್ರ ಜವಾಬ್ದಾರಿ. ಆ ಕೆಲಸವನ್ನು ಶ್ರದ್ಧೆಯಿಂದ ಮಾಡೋಣ. ಆವಾಗ ಈ ಶಾಂತಿ, ಈ ಸುಭಿಕ್ಷತೆಗೊಂದು ಅರ್ಥ ಇರುತ್ತೆ.
ನೆನಪಿರಲಿ, 1947ರಿಂದ ಇಲ್ಲಿ ತನಕ ದೇಶ ಎಂಥೆಂಥದ್ದೋ ಸನ್ನಿವೇಶಗಳನ್ನು ದಾಟ್ಕೊಂಡು ಬಂದಿದೆ. ಈಗ ಇದನ್ನು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಅಂತ ಅನ್ಕೊಳ್ಳೋದು ಬೇಡ, ಒಂದು ಅಮೃತ ಕಾಲದಲ್ಲಿದ್ದೀವಿ ನಾವು, ಅಮೃತ ಕಾಲ.